ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು 6 ಮೇ 2024ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಶೇರ್ ಮಾಡಿ ಹಾಗೂ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ. ಆಮೇಲೆ ಕರ್ನಾಟಕದಲ್ಲಿ ಮೇ 7ರಂದು ಎರಡನೇ ಹಂತದ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಒಂದು ಮತದಾನ ನಡೀತಾ ಇದೆ. ಎಲ್ಲರೂ ತಪ್ಪದೆ ಕಡ್ಡಾಯವಾಗಿ ಮತದಾನ ಮಾಡಿ. ನಿಮ್ಮ ಮನೆಯಲ್ಲಿ ಯಾರೇ ಇದ್ರೂ ಕೂಡ ಕರ್ಕೊಂಡೋಗಿ ಒಂದು ಮತದಾನ ಮಾಡಿ. ಇದು ಯಾಕಂದ್ರೆ ನಿಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ. ಸೊ ಹೀಗಾಗಿ ಇದು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಕಡೆಯಿಂದ ರಿಕ್ವೆಸ್ಟು, ದಯವಿಟ್ಟು ಯಾರೂ ಮಿಸ್ ಮಾಡದೆ ಮೇ 7ರಂದು ಎಲ್ಲೆಲ್ಲಿ ಇಲೆಕ್ಷನ್ ಇದೆ ಕರ್ನಾಟಕದಲ್ಲಿ ಎಲ್ಲರೂ ತಪ್ಪದೆ ಹೋಗಿ ನಿಮ್ಮ ಮತವನ್ನ ಚಲಾಯಿಸಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. 2024ರ ಥಾಮಸ್ ಮತ್ತು ಉಬರ್ ಕಪ್ ಟೂರ್ನಿಯಲ್ಲಿ ಪುರುಷರ ಮತ್ತು ಮಹಿಳೆಯರ ಎರಡೂ ವಿಭಾಗದಲ್ಲಿ ಯಾವ ದೇಶ ಜಯವನ್ನು ಗಳಿಸಿದೆ? Which country has won both the men's and women's categories in 2024 Thomas and Uber Cup tournament? ಉತ್ತರ ಆಪ್ಷನ್ 2. ಆಪ್ಷನ್ 1, ಚೀನಾ ದೇಶವು ಈ ಎರಡು ಥಾಮಸ್ ಕಪ್ ಹಾಗೂ ಉಬರ್ ಕಪ್ಗಳನ್ನು ಗೆದ್ದುಕೊಂಡಿದೆ. ಯಾವುದಂದ್ರೆ ಚೀನಾ ದೇಶ. ಇತ್ತೀಚೆಗೆ ಚೀನಾದ ಚೆಂಗ್ಡುವಿನಲ್ಲಿ ನಡೆದಿರುವಂತಹ ಬ್ಯಾಡ್ಮಿಂಟನ್ನ 2024ರ ಥಾಮಸ್ ಕಪ್ ಮತ್ತು ಉಬರ್ ಕಪ್ ಟೂರ್ನಿಯಲ್ಲಿ ಪುರುಷರ ಮತ್ತು ಮಹಿಳೆಯರ ಎರಡೂ ವಿಭಾಗದಲ್ಲಿ ಚೀನಾ ದೇಶ ಜಯವನ್ನು ಗಳಿಸಿದೆ. ಈ ಸಾಧನೆಯು 2012ರ ನಂತರ ಮೊದಲ ಬಾರಿಗೆ ಚೀನಾ ದೇಶವು ಪುರುಷರ ಮತ್ತು ಮಹಿಳೆಯರ ವಿಶ್ವ ತಂಡ ಒಂದು ಚಾಂಪಿಯನ್ಶಿಪ್ಗಳನ್ನು ವಶಪಡಿಸಿಕೊಂಡಿದೆ. ಉಬರ್ ಕಪ್ ಅಂದರೆ ಏನು? ಉಬರ್ ಕಪ್ ಅನ್ನ ಕೆಲವೊಮ್ಮೆ ವಿಶ್ವ ಮಹಿಳಾ ಟೀಮ್ ಚಾಂಪಿಯನ್ಶಿಪ್, ಓಕೆ, ಮಹಿಳೆಯರ ಚಾಂಪಿಯನ್ಶಿಪ್ ಅಂತ ಕರೆಯಲಾಗುತ್ತೆ. ಇದು ಮಹಿಳಾ ರಾಷ್ಟ್ರೀಯ ಬ್ಯಾಡ್ಮಿಂಟನ್ ತಂಡಗಳಿಂದ ಸ್ಪರ್ಧಿಸುವಂತಹ ಪ್ರಮುಖ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಸ್ಪರ್ಧೆಯಾಗಿದೆ. ಥಾಮಸ್ ಕಪ್ ಅಂದರೆ ಏನು? ಇದನ್ನ ವಿಶ್ವ ಪುರುಷ ಟೀಮ್ ಚಾಂಪಿಯನ್ಶಿಪ್ ಅಂತ ಕರೆಯಲಾಗುತ್ತದೆ. ಇದು ಪುರುಷ ರಾಷ್ಟ್ರೀಯ ಬ್ಯಾಡ್ಮಿಂಟನ್ ತಂಡಗಳಿಂದ ಸ್ಪರ್ಧಿಸುವಂತಹ ಪ್ರಮುಖ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಸ್ಪರ್ಧೆಯಾಗಿದೆ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? Bhadra Tiger Reserve is located in which state? ಉತ್ತರ ಆಪ್ಷನ್ 4, ಕರ್ನಾಟಕದಲ್ಲಿ. ಇತ್ತೀಚೆಗೆ ಕರ್ನಾಟಕದ ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಸಫಾರಿ ಭೇಟಿ ನೀಡುವವರ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ. ಇದನ್ನು ಭಾರತದ 25ನೇ ಪ್ರಾಜೆಕ್ಟ್ ಟೈಗರ್ ಸೈಟ್ ಅಂತ 1998ರಲ್ಲಿ ಘೋಷಣೆ ಮಾಡಲಾಗಿದೆ. ಯಾವುದಂದ್ರೆ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ. ಇತ್ತೀಚೆಗೆ 7ನೇ ಭಾರತ ಇಂಡೋನೇಷ್ಯಾ ಜಂಟಿ ರಕ್ಷಣಾ ಸಹಕಾರ ಸಮಿತಿ ಸಭೆ ಎಲ್ಲಿ ನಡೆದಿದೆ? Where was the 7th India Indonesia Joint Defence Cooperation Committee meeting held recently?
ಉತ್ತರ ಆಪ್ಷನ್ 1, ನವದೆಹಲಿಯಲ್ಲಿ. ಇತ್ತೀಚೆಗೆ ಭಾರತ ಮತ್ತು ಇಂಡೋನೇಷ್ಯಾ ದೇಶವು 7ನೇ ಜಂಟಿ ರಕ್ಷಣಾ ಸಹಕಾರ ಸಮಿತಿ ಸಭೆಯನ್ನ ನವದೆಹಲಿಯಲ್ಲಿ ನಡೆಸಿದ್ದು, ಇದು ರಕ್ಷಣಾ ಉದ್ಯಮ, ಕಡಲ ಭದ್ರತೆ ಮತ್ತು ಬಹುಪಕ್ಷೀಯ ಸಹಕಾರ ಸಹಯೋಗವನ್ನು ವಿಸ್ತರಿಸುವಂತಹ ಗುರಿಯನ್ನು ಹೊಂದಿದೆ. ಭಾರತ್ ಫೋರ್ಜ್ ಮತ್ತು ಮಹೀಂದ್ರ ಡಿಫೆನ್ಸ್ನಂತಹ ಸಂಸ್ಥೆಗಳನ್ನು ಇದು ಒಳಗೊಂಡಿದ್ದು, ಈ ಸಹಯೋಗವು ಮಿಲಿಟರಿ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಮತ್ತು ಸಾಮಾನ್ಯ ಭದ್ರತಾ ಸವಾಲುಗಳನ್ನು ಪರಿಹರಿಸಲಿದೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ತೀರ್ಪಿನಲ್ಲಿ ವಕೀಲರ ಸಂಘದ ಸಮಿತಿಯಲ್ಲಿ ಮಹಿಳೆಯರಿಗೆ ನಿರ್ದಿಷ್ಟವಾಗಿ ಎಷ್ಟು ಶೇಕಡ ಸ್ಥಾನಗಳನ್ನು ಮೀಸಲಿಡಲಾಗಿದೆ? What percentage of seats were specifically reserved for women in bar association committees in a recent Supreme Court judgment? ಉತ್ತರ ಆಪ್ಷನ್ 2, 33%. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ SCBA ಕಾರ್ಯಕಾರಿ ಸಮಿತಿಯ ಮೂರನೇ ಒಂದು ಭಾಗದಷ್ಟು ಸ್ಥಾನಗಳನ್ನು ಮಹಿಳೆಯರಿಗೆ ಮೀಸಲಿಟ್ಟಿದೆ. 9 ಸ್ಥಾನದಲ್ಲಿ ಕನಿಷ್ಠ 3 ಸ್ಥಾನಗಳು ಮತ್ತು 6ರಲ್ಲಿ 2 ಹಿರಿಯ ಕಾರ್ಯಕಾರಿ ಸದಸ್ಯ ಸ್ಥಾನಗಳು ಮಹಿಳೆಯರಿಗೆ ಮೀಸಲು ಇರುತ್ತವೆ. 2024-25ರ ಚುನಾವಣೆಯಲ್ಲಿ ಕೋಶಾಧಿಕಾರಿ ಹುದ್ದೆಯು ಮಹಿಳೆಯರಿಗೆ ಮೀಸಲಾತಿ ಹೊಂದಿದ್ದು, ಅರ್ಹ ಮಹಿಳೆಯರು ಎಲ್ಲಾ ಸಮಿತಿ ಹುದ್ದೆಗಳಿಗೆ ಸ್ಪರ್ಧೆ ಮಾಡಬಹುದಾಗಿದೆ. ಲಿಪುಲೇಖ್, ಲಿಂಪಿಯಾಧುರಾ ಮತ್ತು ಕಾಲಾಪಾನಿ ಯಾವ ಎರಡು ದೇಶಗಳ ನಡುವಿನ ವಿವಾದಿತ ಪ್ರದೇಶಗಳಾಗಿವೆ? Lipulekh, Limpiyadhura and Kalapani are disputed territories between which two countries? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮೇ 4 ಹಾಗೂ 5ರಂದು ವಿಡಿಯೋ ಮಾಡಲಾಗಿತ್ತು. ಅದರಲ್ಲಿ ಕೇಳಲಾಗಿರುವಂತಹ ಪ್ರಶ್ನೆ, ಭಾರತದ ಮೊದಲ AI ಶಾಲೆಯನ್ನು ಪರಿಚಯಿಸಿರುವ ರಾಜ್ಯ ಯಾವುದು ಅಂತ ಪ್ರಶ್ನೆ ಕೇಳಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರೆ ಅದರಲ್ಲಿ ಒಬ್ಬರ ಒಂದು ಕಮೆಂಟ್ ಅನ್ನು ಆಯ್ಕೆ ಮಾಡಿ ಅವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನು ಪ್ರೈಸ್ ಆಗಿ ಕಳಿಸಲಾಗ್ತಾ ಇದೆ. ಅವರ ಹೆಸರು ಏನಂದ್ರೆ, ವಿನ್ನರ್ ಯಾರಿದ್ದಾರೆ ಅಂದ್ರೆ ಶ್ವೇತಾ ತುಪ್ಪದ್ 9267 ಅವರಿಗೆ ಈ ಒಂದು ಪ್ರೈಸ್ ಹೋಗ್ತಾ ಇದೆ. ಇವರು ಇದನ್ನ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮಗೆ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಆಮೇಲೆ ಮೇ 6ರ ಪ್ರಶ್ನೆ, ಇದಕ್ಕೆ ಸರಿಯಾಗಿ ಉತ್ತರ ನೀಡಿದವರಿಗೆ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಪ್ರಶ್ನೆ ಏನಿದೆ ಅಂದ್ರೆ ನೋಡಿ, 2023ರ G20 ಶೃಂಗಸಭೆ ಯಾವ ದೇಶದಲ್ಲಿ ನಡೆದಿದೆ? 2023ರ G20 ಶೃಂಗಸಭೆ ಯಾವ ದೇಶದಲ್ಲಿ ನಡೆದಿದೆ? ಸರಿಯಾಗಿ ಉತ್ತರಗಳನ್ನು ಕಮೆಂಟ್ ಮಾಡಿ, ನೂರಾರು ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ, ಅದರಲ್ಲಿ ಒಬ್ಬರ ಕಮೆಂಟ್ ಅನ್ನು ಆಯ್ಕೆ ಮಾಡಿ ನಿಮಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಪ್ರೈಸ್ ಆಗಿ ತಲುಪಿಸುವಂತಹ ಜವಾಬ್ದಾರಿ ನಮ್ಮದು.
ಉತ್ತರ ಆಪ್ಷನ್ 4, ಭಾರತ ಮತ್ತು ನೇಪಾಳಗಳ ನಡುವಿನ ಡಿಸ್ಪ್ಯೂಟ್ ಆಗಿದೆ. ಇತ್ತೀಚೆಗೆ ನೇಪಾಳ ದೇಶವು ವಿವಾದಿತ ಭಾರತೀಯ ಪ್ರದೇಶಗಳಾಗಿರುವಂತಹ ಲಿಪುಲೇಖ್, ಲಿಂಪಿಯಾದುರಾ ಮತ್ತು ಕಾಲಾಪನಿಯನ್ನು ಒಳಗೊಂಡಿರುವಂತಹ ಹೊಸ 100 ರೂಪಾಯಿ ಕರೆನ್ಸಿ ನೋಟನ್ನು ಪರಿಚಯ ಮಾಡಿದೆ. ಭಾರತವು 2019ರಲ್ಲಿಯೇ ತನ್ನ ನಕ್ಷೆಯಲ್ಲಿ ಈ ಪ್ರದೇಶಗಳನ್ನು ಸೇರಿಸಿಕೊಂಡಿದೆ. ನೇಪಾಳ ದೇಶದ 2020ರ ರಾಜಕೀಯ ನಕ್ಷೆಯು ಈ ಪ್ರದೇಶಗಳನ್ನು ಒಳಗೊಂಡಿರುವುದರಿಂದ ಈ ಕ್ರಮವು ಎರಡೂ ದೇಶಗಳ ನಡುವೆ ವಿವಾದಕ್ಕೆ ಕಾರಣವಾಗಿದೆ. ಲಕ್ಷ್ಯ ಏರ್ಕ್ರಾಫ್ಟ್ ಅನ್ನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? Which organisation has developed Lakshya aircraft? ಉತ್ತರ ಆಪ್ಷನ್ 1, DRDO. ಲಕ್ಷ್ಯ ಏರ್ಕ್ರಾಫ್ಟ್ ಅನ್ನ ಭಾರತೀಯ ಸಶಸ್ತ್ರ ಪಡೆಗಳಿಗಾಗಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDOನ ಅಂಗಸಂಸ್ಥೆಯಾಗಿರುವಂತಹ ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಅಥವಾ ADE ವಿನ್ಯಾಸಗೊಳಿಸಿ ನಿರ್ಮಾಣ ಮಾಡಿದೆ. ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಲಾಗಿರುವಂತಹ ಇದು ಮೈಕ್ರೋಲೈಟ್ ಮತ್ತು ಪೈಲಟ್ ರಹಿತ ವಿಮಾನವಾಗಿದೆ. ಇದು ವೆಚ್ಚ ಪರಿಣಾಮಕಾರಿ, ಮರುಬಳಕೆ ಮಾಡಬಹುದಾದ HAL ತಯಾರಿಸಿರುವಂತಹ ಎಂಜಿನ್ ಅನ್ನು ಒಳಗೊಂಡಿದೆ. ಯಾವ ಬಾಲಿವುಡ್ ನಟಿಯನ್ನ ಯುನಿಸೆಫ್ ಭಾರತದ ರಾಷ್ಟ್ರೀಯ ರಾಯಭಾರಿಯಾಗಿ ನೇಮಿಸಲಾಗಿದೆ? Which Bollywood actress has been appointed as the national ambassador of India by UNICEF? ಉತ್ತರ ಆಪ್ಷನ್ 3, ಕರೀನಾ ಕಪೂರ್ ಖಾನ್. ಇತ್ತೀಚೆಗೆ ಬಾಲಿವುಡ್ ನಟಿ ಕರೀನಾ ಕಪೂರ್ ಖಾನ್ ಅವರನ್ನ ಯುನಿಸೆಫ್ ಭಾರತದ ರಾಷ್ಟ್ರೀಯ ರಾಯಭಾರಿಯಾಗಿ ನೇಮಕ ಮಾಡಲಾಗಿದೆ. ಯುನಿಸೆಫ್ ಇಂಡಿಯಾ ಸಂಸ್ಥೆಯೊಂದಿಗೆ ಕರೀನಾ ಕಪೂರ್ ಖಾನ್ ಅವರು ಮಕ್ಕಳ ಹಕ್ಕುಗಳು ಮತ್ತು ಕಲ್ಯಾಣಕ್ಕಾಗಿ 2014ರಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ಯುನಿಸೆಫ್ನ ವಿಸ್ತೃತ ರೂಪ ಯುನೈಟೆಡ್ ನೇಷನ್ಸ್ ಚಿಲ್ಡ್ರನ್ಸ್ ಫಂಡ್. ಇದು ಸ್ಥಾಪನೆಯಾಗಿದ್ದು 1946 ಡಿಸೆಂಬರ್ 11ರಂದು. ಇದರ ಪ್ರಧಾನ ಕಚೇರಿ ಅಥವಾ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದ ನ್ಯೂಯಾರ್ಕ್ ನಗರದಲ್ಲಿದೆ. ಇತ್ತೀಚಿನ RBI ವರದಿಯ ಪ್ರಕಾರ ಶೇಕಡ ಎಷ್ಟರಷ್ಟು 2000 ರೂಪಾಯಿಗಳ ಕರೆನ್ಸಿ ನೋಟುಗಳು ಹಿಂದಿರುಗಿವೆ? What percentage of Rs 2000 currency notes have returned according to the latest RBI report? ಉತ್ತರ ಆಪ್ಷನ್ 4, 97.76%. ಇತ್ತೀಚಿನ ಭಾರತೀಯ ರಿಸರ್ವ್ ಬ್ಯಾಂಕ್ RBI ವರದಿಯ ಪ್ರಕಾರ 2000 ರೂಪಾಯಿ ಮುಖಬೆಲೆಯ ಬ್ಯಾಂಕ್ ನೋಟುಗಳಲ್ಲಿ 97.76%ದಷ್ಟು ಒಂದು ನೋಟುಗಳು ಬ್ಯಾಂಕಿಂಗ್ ವ್ಯವಸ್ಥೆಗೆ ಮರಳಿವೆ ಅಂತ ವರದಿಯು ತಿಳಿಸಿದೆ. ಮೇ 19, 2023ರಂದು ಚಲಾವಣೆಯಲ್ಲಿ ಇರುವಂತಹ 2000 ರೂಪಾಯಿ ನೋಟನ್ನು ಹಿಂತೆಗೆದುಕೊಳ್ಳುವುದಾಗಿ RBI ಘೋಷಣೆ ಮಾಡಿದ್ದು, ಸಾರ್ವಜನಿಕ ಮತ್ತು ಖಾಸಗಿ ಘಟಕಗಳಿಗೆ ಅಕ್ಟೋಬರ್ 7, 2023ರ ಒಳಗಾಗಿ 2000 ರೂಪಾಯಿ ಬ್ಯಾಂಕ್ ನೋಟುಗಳನ್ನು ಬ್ಯಾಂಕ್ ಖಾತೆಗಳಲ್ಲಿ ಬದಲಾಯಿಸಲು ಅಥವಾ ಠೇವಣಿ ಮಾಡಲು ಸೂಚಿಸಲಾಗಿತ್ತು. 2000 ರೂಪಾಯಿ ನೋಟನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ 8 ನವೆಂಬರ್ 2016ರಂದು ಪರಿಚಯಿಸಿತು.
ಭಾರತೀಯ ರೂಪಾಯಿಯ ಈ ಮುಖಬೆಲೆಯ ಪರಿಚಯವು ಭ್ರಷ್ಟಾಚಾರ, ಕಪ್ಪು ಹಣ ಮತ್ತು ನಕಲಿ ಕರೆನ್ಸಿಯನ್ನು ತಡೆಯುವ ಗುರಿಯನ್ನು ಹೊಂದಿರುವ ಸರ್ಕಾರದ ನೋಟು ಅಮಾನ್ಯೀಕರಣದ ಒಂದು ಭಾಗವಾಗಿತ್ತು. ಅದೇ ದಿನ ಭಾರತ ಸರ್ಕಾರವು ಅಸ್ತಿತ್ವದಲ್ಲಿರುವಂತಹ 500 ರೂಪಾಯಿ ಮತ್ತು 1000 ರೂಪಾಯಿ ನೋಟುಗಳ ಅಮಾನ್ಯೀಕರಣವನ್ನ ಮಾಡಿತ್ತು, ಡಿಮಾನಿಟೈಸೇಷನ್ ಅನ್ನ ಮಾಡಿತ್ತು. ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ಪಡಿಬೇಕಂದ್ರೆ ನಮ್ಮಲ್ಲಿ ನೋಡಿ 2023ರ ಆಗಸ್ಟ್ನಿಂದ 2024ರ ಏಪ್ರಿಲ್ವರೆಗೆ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಇವುಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ಆಮೇಲೆ ಒಂದು ಕಾಂಬೋ ಆಫರಲ್ಲಿ ಈ ಮಾಸಪತ್ರಿಕೆಗಳನ್ನು ನಿಮಗೆ ಕೊಡ್ತಾ ಇದ್ದೇವೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಅಲ್ಲಿಂದ ನಮ್ಮ ಬುಕ್ಸ್ಗಳನ್ನು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಪಡ್ಕೋಬಹುದಾಗಿದೆ. ಧನ್ಯವಾದ.